ಮಿಲನದಲ್ಲಿ ಮಂಜುನ ಹೆಂಡತಿ.
ನಾನು 13 ಫಸ್ಟ್ ನೈಟ್ ಸ್ಕಿಟ್ ಮಾಡಿದ್ದೀನಿ ಮಂಜನ್.
ಹೇಳಿದ್ದೆಲ್ಲ ಸುಳ್ಳು, ನನ್ ಗಂಡ ಒಳ್ಳೆಯವರು.
ಏನಲ್ಲೋ ರೀಲ್ಸ್ ಮಾಡಕ್ ನನ್ನ ಹತ್ರ ಬರ್ತೀಯಾ?
BiggBosskannada season 8ರ ವಿನ್ನರ್ Manju Pavagada ಅವರನ್ನ ಹುಡುಗಿಯರು ಬೆಂಡೆತ್ತಿದ್ದಾರೆ. ಅದು ಮಂಜು ಪಾವಗಡ ಪತ್ನಿ ನಂದಿನಿಯವರ ಮುಂದೆಯೇ. ಮಂಜು ಪುರಾಣವನ್ನ ಒಂದೊಂದಾಗಿ ಬಿಚ್ಚಿಟ್ಟಿದ್ದಾರೆ. ಎಲ್ಲರ ಮಾತು ಕೇಳಿ ಮಂಜು ಗಲಿಬಿಲಿಗೊಂಡ್ರೆ ಪಕ್ಕದಲ್ಲಿದ್ದ ಅವರ ಧರ್ಮಪತ್ನಿ ನಂದಿನಿ ಮಾತ್ರ ಕೂಲಾಗಿ ಎಲ್ಲವನ್ನ ನಿಭಾಯಿಸಿದ್ದಾರೆ. ಅಷ್ಟೇ ಅಲ್ಲ, ವೇದಿಕೆ ಮೇಲೆ ಪತಿಯನ್ನ ಹೊಗಳಿದ್ದಾರೆ. ಈ ಮಾತು ಕೇಳಿ ಹುಡುಗಿಯರು ಶಾಕ್ ಆದ್ರೆ ಖುಷಿಯಾದ ಮಂಜು ಪತ್ನಿಗೆ I love you ಅಂತ ಹೇಳಿದ್ದಾರೆ. ಆದ್ರೆ ಮಂಜು ಈ ಮಾತನ್ನ ಜನರು ನಂಬ್ತಿಲ್ಲ. ಮಂಜು ಪತ್ನಿಗೆ I love you ಹೇಳಿದ್ದು ಯಾವುದು ಸ್ಕಿಟ್ ತರ ಇದೆ ಅಂತ ಹೇಳ್ತಾ ಇದ್ದಾರೆ. ಕಲರ್ಸ್ ಕನ್ನಡ ವೀಕೆಂಡ್ ನಲ್ಲಿ ವೀಕ್ಷಕರಿಗೆ ಎರಡು ಶೋ ಮೂಲಕ ಮನರಂಜನೆ ಕೊಡ್ತಾ ಇದೆ. ಒಂದು Boys Vs Girls, ಇನ್ನೊಂದು Maja Talkies. ಈ ಬಾರಿ Boys Vs Girls ಹಾಗೂ Maja Talkies ಮಹಾ ಮಿಲನಗೊಂಡಿದೆ. ಎರಡೂ ಟೀಮ್ ಸದಸ್ಯರು ವೇದಿಕೆ ಮೇಲೆ ಭರ್ಜರಿ ಮನರಂಜನೆ ಕೊಡ್ತಿದ್ದಾರೆ. ಇನ್ನು ಇಂದಿನ ಸಂಚಿಕೆಯಲ್ಲಿ ಮಂಜು ಪಾವಗಡ ಪತ್ನಿ ನಂದಿನಿ ವೇದಿಕೆ ಮೇಲೆ ಕಾಣಿಸ್ಕೊಳ್ತಾರೆ. ಮಂಜು ಬಗ್ಗೆ ಹುಡುಗಿಯರು ಒಂದಾದ್ಮೇಲೆ ಒಂದು ಆರೋಪ ಮಾಡಿದ್ದಾರೆ. ಪತಿ ಬಗ್ಗೆ ಎಲ್ಲ ಮಾತು ಕೇಳಿಯೂ ನಾನು ಮಂಜು ಅವರನ್ನ ನಂಬ್ತೇನೆ ಅಂತ ಮಂಜು ಪಾವಗಡ ಪತ್ನಿ ನಂದಿನಿ ಹೇಳಿದ್ದಾರೆ. ಮಜಾ ಭಾರತದ ನಟಿ ಪಿಕೆ ಅಲಿಯಾಸ್ ಪ್ರಿಯಾಂಕಾ ಮಂಜುಗೆ ಮಂಗಳಾರತಿ ಮಾಡ್ತಾರೆ. ದೊಡ್ಡ ಮಳ್ಳ ಕಳ್ಳ ಸುಳ್ಳ ಅಂತ ಪ್ರಿಯಾಂಕಾ ಮಂಜು ಅವರನ್ನ ಹೊಗಳ್ತಾರೆ. ನನ್ನ ಜೊತೆ 13 ಫಸ್ಟ್ ನೈಟ್ ಸ್ಕಿಟ್ ಅನ್ನ ಮಂಜ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇನ್ನು ಅಗ್ನಿ ಸಾಕ್ಷಿ ಸೀರಿಯಲ್ ಮೂಲಕ ಗಮನ ಸೆಳೆದಿದ್ದ ಚಂದ್ರಿಕಾ ಈಗ Maja Talkies ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಚಂದ್ರಿಕಾ ಅಲಿಯಾಸ್ ಪ್ರಿಯಾಂಕಾ ಕೂಡ ಮಂಜು ಕಾಲೆಳೆದಿದ್ದಾರೆ. ಮಂಜಣ್ಣ ಒಳ್ಳೆಯವರು ಅಂತ ಪ್ರಿಯಾಂಕಾ ಹೇಳ್ತಿದ್ದಂತೆ ಖುಷಿಯಾಗೋ ಮಂಜು ಇನ್ನೊಮ್ಮೆ ಹೇಳು ಅಂತಾರೆ. ರೀಲ್ಸ್ ಮಾಡೋಕೆ ಮಾತ್ರ ಮಂಜು ನನ್ನ ಹತ್ರ ಬರ್ತಾರೆ ಅಂತ ಪ್ರಿಯಾಂಕಾ ಹಂಗೆ ಕಾಲೆಳೆದಿದ್ದಾರೆ. ಹುಡುಗಿಯರ ಎಲ್ಲ ಆರೋಪ ಕೇಳಿ ನಂದಿನಿ ಇವರು ಹೇಳಿದ್ದೆಲ್ಲ ಸುಳ್ಳು, ನನ್ನ ಗಂಡ ಒಳ್ಳೆಯವರು ಅಂತ ಹೇಳ್ತಾರೆ. ಪತ್ನಿ ಮಾತು ಕೇಳ್ತಾ ಇದ್ದಂತೆ ಮಂಜು ಖುಷಿಯಾಗಿ I love you Nandini ಅಂತ ಹಗ್ ಮಾಡ್ತಾರೆ. ಮಜಾ ಭಾರತದ ಮೂಲಕ ಲಕ್ಷಾಂತರ ಫ್ಯಾನ್ಸ್ಗಳಿಗೆ Manju Pavagada Bigg Boss season 8ರಲ್ಲಿ ಕಪ್ಪೆತ್ತಿದ್ರು. ಬಿಗ್ ಬಾಸ್ ನಂತರ ಅಂತರಪಟ, ಭಾಗ್ಯಲಕ್ಷ್ಮಿ ಸೇರಿದಂತೆ ಕೆಲ ಸೀರಿಯಲ್ಗಳಲ್ಲಿ ಕಾಣಿಸ್ಕೊಂಡ್ರು. ಅಲ್ಲದೆ ಕಲರ್ಸ್ ಕನ್ನಡದ ಕೆಲ ರಿಯಾಲಿಟಿ ಶೋಗಳಲ್ಲೂ ಕೂಡ ಭಾಗಿಯಾಗಿರುವ ಮಂಜು ಈಗ ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋನಲ್ಲಿ ಮಿಂಚ್ತಾ ಇದ್ದಾರೆ. ಹಿಂದಿನ ವರ್ಷ ಮಂಜು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಪಾವಗಡದಲ್ಲಿ ಮದುವೆ ನಡೆದಿತ್ತು. ನಂದಿನಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಈಗ ಈ ಇಬ್ಬರು ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಮಂಜು ಅವರ ಪತ್ನಿ ಗೆಸ್ಟ್ ಆಗಿ ಇಲ್ಲಿ ಕಾಣಿಸ್ಕೊಂಡಿರೋದು.